ಅಬ್ದುಲ್ ರಹಿಮಾನ್ ಅವರು ಏನ್ ಮುಂದೆ ಡ್ರೈವಿಂಗ್ ಸೀಟ್ ಅಲ್ಲಿ ಕೂತ್ಕೊಂಡಿರ್ತಾರೆ, ಆಗ್ತದೆ, ಅಲ್ಲಿ ನಿಂತ್ಕೊಂಡಿರ್ತಾನೆ. ಆ ವ್ಯಕ್ತಿ ಏನಂದ್ರೆ ನೇರವಾಗಿ ಡೋರ್ ಓಪನ್ ಮಾಡಿ ಅಬ್ದುಲ್ ರೆಹಮಾನ್ ಅವ್ರನ್ನ ಹೊರಗೆ ಎಳಿತಾನೆ. ಹೊರಗೆ ಎಳೆದ ಕೂಡ್ಲೇನೆ ಸಡನ್ ಆಗಿ ಏನಂತ ಹೇಳಿದ್ರೆ ಹಿಂದೆ ಮುಂದೆ ನೋಡು ನೋಡು ನೋಡುತ್ತಿದ್ದಂತೆನೆ ಏನ್ ಮಾಡ್ತಾರೆ ಅಂದ್ರೆ ಮಚ್ಚಿನಿಂದ ಸೀದಾ ತಲೆಗೆ ಹೊಡಿತಾರೆ. ತಲೆ ಯಾವ ರೀತಿ ಹೊಡಿತಾರೆ ಅಂದ್ರೆ, ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ಇಡೀ ದಕ್ಷಿಣ ಕನ್ನಡವನ್ನೇ ನಿನ್ನೆ ಬೆಚ್ಚಿ ಬೀಳಿಸಿದಂತ ಹತ್ಯೆ ಅಂತ ಹೇಳಿದ್ರೆ ಅಬ್ದುಲ್ ರೆಹಮಾನ್ ಅವರ ಹತ್ಯೆ. ತುಂಬಾ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಆಗಾಯ್ತಂತೆ, ಹೀಗೆ ಆ ಕಾರಣ ಇರ್ಬೋದು ಈ ಕಾರಣ ಇರ್ಬೋದು ಅಂತೇಳಿ ದೊಡ್ಡ ಮಟ್ಟದ ಸುದ್ದಿ. ಆದ್ರೆ ಈಗ ಪೊಲೀಸರ ಎಫ್ ಆರ್ ಐ ಬಂದಿದೆ, ರಿಪೋರ್ಟ್ ಬಂದಿದೆ. ಅಲ್ಲಿ ವಿಶೇಷವಾಗಿ ಎಫ್ ಆರ್ ಐ ನ ಓದಿದ ಇಲ್ಲಿ ಬರುವಂತ ದೊಡ್ಡ ಪ್ರಶ್ನೆ ಅಂತ ಹೇಳಿದ್ರೆ, ಇದು ಒಂದು ಪೂರ್ವ ಯೋಜಿತ ಅಂತ ಹೇಳಿದ್ರೆ ಪ್ರೀ ಪ್ಲಾನ್ ಮಾಡಿ ಈ ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರು ಯಾರು ಏನು ಅಂತ ಗೊತ್ತಿದ್ದು ಅವರನ್ನ ಕರೆಸ್ಕೊಂಡು ಅವ್ರನ್ನ ಇದೇ ರೀತಿ ಹತ್ಯೆ ಮಾಡ್ಬೇಕನ್ನೋದ್ರಲ್ಲಿ ಪ್ಲಾನ್ ಮಾಡ್ಕೊಂಡೆ ಹತ್ಯೆ ಮಾಡಿದಾರೆ ಅನ್ನುವಂಥದ್ದು ಎಫ್ ಆರ್ ಐ ನೋಡಿದ ಕೂಡಲೇ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಈಗ ಇಬ್ಬರ ಬಂಧನವಾಗಿದೆ, ಹದಿನೈದು ಜನರು ಒಟ್ಟು ಈ ಹತ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂದ ಕೂಡಲೇ ಅರ್ಥ ಆಗತ್ತಿಲ್ಲಿ ಇದು ಯಾವುದೇ ಪರ್ಸನಲ್ ಗ್ರಿಜ್ಜಿಗೆ ನಡೆದಿಲ್ಲ, ಇದು ಒಂದು ಕೋಮು ಹತ್ಯೆಗಳೇನಿಲ್ಲಿ ನಡೀತಾವೆ ಅದರದ್ದೇ ರಿವೆಂಜ್ ಅಂತ ಹೇಳಿ ಆ ಎಫ್ ಆರ್ ಐ ಕಾಪಿ ಓದಿದ ಕೂಡಲೇ ಮೇಲ್ನೋಟದಲ್ಲಿ ಪ್ರಶ್ನಾರ್ಥಕವಾಗಿ ಗೋಚರಿಸ್ತಾ ಇದೆ. ಹಾಗಾದ್ರೆ ಏನಪ್ಪಾ, ಯಾವ ರೀತಿ ಮಾಡಿದ್ರಿ ಈ ಹತ್ಯೆನ ಅಂತ ನಾವು ನೋಡ್ತಾ ಹೋದ್ರೆ, ಯಾಕಂತ ಹೇಳಿದ್ರೆ ಬರುವಂತ ಪ್ರಶ್ನೆ ಏನೀಗ ಹತ್ಯೆ ಮಾಡಿದವರಿಗೆ ಅಬ್ದುಲ್ ರೆಹಮಾನ್ ಹಾಗೆ ಕಲಂದರ್ ಶಾಫಿ ಪರಿಚಯ ಇದ್ರ ಇಲ್ಲ ಅಂತ ನಾವು ನೋಡ್ತಾ ಹೋದ್ರೆ, ಅಲ್ಲಿ ಕಲಂದರ್ ಶಾಫಿ ಅವರ ಒಂದು ಏನಂತ ಹೇಳಿದ್ರೆ ಒಂದು ಎಫ್ ಆರ್ ಐ ಅಲ್ಲಿ ನಮೂದಿಸಿದ ವಿಷಯಗಳು ಬರ್ತಾ ಅವ್ರ ಹೇಳಿಕೆಯನ್ನು ಬರುತ್ತೆ. ಯಾಕಂದ್ರೆ ಇವ್ರಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅಲ್ಲಿ ಬರುವಂತ ವಿಷಯಗಳು ಏನಂತ ಹೇಳಿದ್ರೆ, ಅವ್ರು ಯಾರು ಈ ಹತ್ಯೆ ಅಂದ್ರೆ ಅವ್ರ ಮೇಲೆ ದಾಳಿ ಮಾಡ್ತಾರೆ, ಅದರಲ್ಲಿ ಇದ್ದಂಥವ್ರು ಕೆಲವೊಬ್ರು ನಮಗೆ ಪರಿಚಯ ಇದ್ರು, ಅವರು ನಮ್ಮ ಅಕ್ಕಪಕ್ಕದಲ್ಲೇ ಇರೋರು ಅನ್ನುವಂಥದ್ದು. ಹಾಗಾದ್ರೆ ಈ ಹತ್ಯೆ ಯಾಗಾಯ್ತು ಅಂತ ನೋಡ್ತಾ ಹೋದ್ರೆ, ಈ ಅಬ್ದುಲ್ ರೆಹಮಾನು ಪಿಕಪ್ ವ್ಯಾನಿನ ಡ್ರೈವರ್ ಆಗಿರ್ತಾರೆ. ಇವ್ರಿಗೆ ಏನಂತ ಹೇಳಿದ್ರೆ, ಏನ್ ಹಿರೇಕೋಡಿ ಗ್ರಾಮದಿಂದ ಇವರಿಗೆ ಒಂದು ಮನೆಯಿಂದ ಫೋನ್ ಹೋಗುತ್ತೆ. ಫೋನ್ ಹೋದ ಕೂಡಲೇನೆ ಈ ರೀತಿ ಮರಳಬೇಕಂತ, ಯಾವಾಗ ಮರಳಬೇಕಂತ ಹೇಳಿ ಫೋನ್ ಹೋಗುತ್ತೆ. ಫೋನ್ ಹೋದ ಕೂಡಲೇನೆ ಇವ್ರು ಏನ್ ಮಾಡ್ಬಿಡ್ತಾರೆ, ಹೊಳೆಯನ್ನ ಮರಳನ್ನ ತುಂಬಿಕೊಳ್ತಾರೆ ತುಂಬಿಕೊಳ್ತಾರೆ. ಇಲ್ಲಿ ಹೊಳೆ ಅಂತ ಅನ್ನುವತ್ತಿಗೆ ಪ್ರಶ್ನೆ ಬರುದು ಅಂತ ಹೇಳಿದ್ರೆ ಏನದು ಅಕ್ರಮನ ಸಕ್ರಮನ, ಇದು ಪ್ರಶ್ನೆಗೆ ಉತ್ತರ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸರಿಸುಮಾರು ಅರವತ್ತರಷ್ಟು ಮನೆಗಳನ್ನ ನಿರ್ಮಿಸ್ತಾರೆ. ಇದೇ ರೀತಿ ಸಿಕ್ಕಾ ಎಲ್ಲಿ ಬೆ ಹೊಳೆಗಳು ಸುಮಾರು ಇರುವುದ್ರಿಂದ ಹೊಳೆಗಳಿಂದ ಮರಳೆತ್ತುತ್ತಾರೆ, ತಗೊಂಡು ಹೋಗ್ತಾ ತಗೊಂಡು ಹೋಗ್ತಾರೆ, ಯಾರ ಮನೆ ಮುಂದೆ ಇಳಿಸ್ತಾರೆ. ಯಾವಾಗ ಫೋನ್ ಹೋಗುತ್ತೆ ಅವಾಗ ಅಬ್ದುಲ್ ರಹಿಮಾನ್ ಅವರು ಆ ಮನೆ ಮುಂದೆ ಹೊರಡುತ್ತಾರೆ. ಅದರ ಅರ್ಥ ಇಲ್ಲೇನಂತ ಹೇಳಿದ್ರೆ, ಫೋನ್ ಮಾಡಿದಂತ ಫೋನ್ ನಂಬರೂ ಪರಿಚಯ ಇದೆ, ಆ ಮನೆ ಅಡ್ರೆಸ್ಸು ಈ ವ್ಯಕ್ತಿ ಗೊತ್ತಿದೆ. ಯಾಕಂತ ಹೇಳಿದ್ರೆ ಏನು ಕೊಳತೆ ಮಜಲು ಭಾಗ ಏನಿದೆ ಅಂದ್ರೆ ಪೊಳಲಿ ಒಂದು ಕಡೆ, ಇನ್ನೊಂದ್ ಕಡೆ ಮಂಗಳೂರು, ಇನ್ನೊಂದ್ ಕಡೆ ಬಿಸಿ ರೋಡು, ಇದೆಲ್ಲ ಸುತ್ತುವರೆದ ಮಂಗಳೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಘಟನೆ ನಡೆಯುವಂತದ್ದು. ಹೀಗಾಗಿ ಇಲ್ಲಿ ಪರಿಸರದಲ್ಲಿರೋರು ಇವ್ರಿಗೆ ಪರಿಚಯ ಇರ್ತಾರೆ, ಹೊರಡ್ತಾರೆ. ಹೊರಡಂತವ್ರು ಹೊರಟಂತವ್ರು ಆ ಮನೆ ಮುಂದೆ ಹೋಗಿ ಅವರ ಪಿಕಪ್ ವಾಹನವನ್ನ ನಿಲ್ಲಿಸ್ತಾರೆ. ಆ ಪಿಕಪ್ ವಾಹನದಲ್ಲಿ ಇನ್ನೊಬ್ರು ಡ್ರೈವರ್ ಇರ್ತಾರೆ. ಆ ವ್ಯಕ್ತಿ ಹೆಸರು ಏನಿಗೆ ನಾನು ಎಫ್ ಆರ್ I ಅಲ್ಲಿ ಈ ವಿಷಯಗಳನ್ನ ಹೇಳಿದ್ದಾರೆ, ಆ ವ್ಯಕ್ತಿ ಹೆಸರು ಕಲಂದರ್ ಶಾಫಿ ಅಂತ ಹೇಳಿ. ಈ ಕಲಂದರ್ ಶಾಫಿಗೆ ಬೇರೆ ಬಾಡಿಗೆಗಳು ಇರುವುದಿಲ್ಲ ಅನ್ನೋದು ಕಾರಣಕ್ಕೋಸ್ಕರ ತನ್ನ ಸ್ನೇಹಿತನ ಗಾಡಿಯಲ್ಲೇನೆ ಹೋಗಿರ್ತಾರೆ. ಹಾಗೆ ಹೋಗಿ ಬರುವ ಮರಳಿಲ್ಲೇ ಇಳಿಸಬಾರದು ಅಂತ ಹೇಳಿ ಮಧ್ಯಾಹ್ನ ಮೂರು ಗಂಟೆಗೆ ಇವ್ರು ಹೋದಂತವ್ರು ಮರಳನ್ನ ಇಳಿಸ್ತಾ ಇರ್ತಾರೆ. ತೊಂಬತ್ತರಷ್ಟು ಆ ಗಾಡಿ ಖಾಲಿಯಾಗಿರುತ್ತೆ. ಶ ಕಲಂದರ್ ಶಾಫಿ ಮರಳು ಇಳಿಸು ಜಾಗದಲ್ಲಿದ್ರೆ, ಅಂದ್ರೆ ಹಿಂದೆನೆ ಅಲ್ಲೇ ಮನೆ ಮುಂದೆ ಇಳಿಸ್ತಾ ಇರ್ತಾರೆ, ಮುಂದೆ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಅಬ್ದುಲ್ ರೆಹಮಾನ್ ಅವರು ಏನ್ ಮುಂದೆ ಡ್ರೈವಿಂಗ್ ಸೀಟ್ ಅಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಯಾವ ವ್ಯಕ್ತಿ ಅಲ್ಲಿ ಇರ್ತಾನೆ ಅಂತ ಹೇಳಿದ್ರೆ ಮೊದಲೇ ಅಲ್ಲೇ ನಿಂತ್ಕೊಂಡಿರ್ತಾರೆ, ಆ ಮನೆ ಮುಂದೆ ಆಗ್ತದೆ, ಅಲ್ಲಿ ನಿಂತ್ಕೊಂಡಿರ್ತಾನೆ. ಆ ವ್ಯಕ್ತಿ ಏನಂದ್ರೆ ನೇರವಾಗಿ ಡೋರ್ ಓಪನ್ ಮಾಡಿ ಅಬ್ದುಲ್ ರೆಹಮಾನ್ ಅವ್ರನ್ನ ಹೊರಗೆ ಎಳಿತಾನೆ. ಹೊರಗೆ ಎಳೆದ ಕೂಡ್ಲೇನೆ ಸಡನ್ ಆಗಿ ಏನಂತ ಹೇಳಿದ್ರೆ ಹಿಂದೆ ಮುಂದೆ ನೋಡು ನೋಡು ನೋಡುತ್ತಿದ್ದಂತೆನೆ ಏನ್ ಮಾಡ್ತಾರೆ ಅಂದ್ರೆ ಮಚ್ಚಿನಿಂದ ಸೀದಾ ತಲೆಗೆ ಹೊಡಿತಾರೆ. ತಲೆ ಯಾವ ರೀತಿ ಹೊಡಿತಾರೆ ಅಂದ್ರೆ ಹಿಂಭಾಗ ಪೂರ್ತಿ ಹಿಂಭಾಗಕ್ಕೆ ಹೊಡೆದು ಬಿಡ್ತಾರೆ, ಅಲ್ಲೇ ಕುಸಿದು ಬೀಳ್ತಾನೆ. ಹಿಂದೆ ಇದ್ದಂತ ಒಂದು ತತ್ಕ್ಷಣ ಏನು ಕಲಂದರ್ ಶಾಫಿ ಇರ್ತಾ ಇರುವಂತ ವ್ಯಕ್ತಿ ಏನ್ ಮಾಡ್ತಾನೆ, ಹಿಂದೆನೆ ಇರ್ತಾನೆ, ಓಡಿ ಬರ್ತಾನೆ ಮುಂದಕ್ಕೆ. ಅದಾಗ್ಲೇನೆ ಮಚ್ಚು ಬೀಸ್ತಾ ಇರ್ತಾರೆ. ಯಾಕಂದ್ರೆ ಮಚ್ಚು, ಲಾಂಗು, ಡ್ರಗರು ಈ ರೀತಿ ಎಲ್ಲವನ್ನು ಹಿಡಿದು ಇಲ್ಲಿ ದಾಳಿ ನಡೆಸ್ತಾ ಇರ್ತಾರೆ ಆ ವ್ಯಕ್ತಿಯ ಮೇಲೆ. ಆಗ ಯಾವಾಗ ಅಡ್ಡ ಹೋಗ್ತಾನೆ, ನೇರವಾಗಿ ಕೈ ಇಲ್ಲಿ ಕಟ್ಟಾಗುತ್ತೆ. ಕೈ ಕಟ್ಟಾದ ನಂತರ ಕೈಗೆ ಬೀಳುತ್ತೆ ಜೋರಾಗಿ. ನಂತರ ಹಿಂದಿಂದೊಬ್ಬ ಬೆನ್ನಿಗೆ ಹೊಡಿತಾನೆ, ಇನ್ನೊಬ್ಬ ಮುಂಭಾಗಕ್ಕೆ ಹೊಡಿತಾನೆ. ಅದಾಗ್ಲೇನೆ ಯಾವಾಗ ಹೀಗೆ ಕೆಳಗೆ ನೋಡಿದಾಗ ಅಬ್ದುಲ್ ರೆಹಮಾನ್ ಅವರು ಪೂರ್ತಿ ರಕ್ತದ ಮಡುವಿನಲ್ಲಿ ಕೆಳಗೆ ಬಿದ್ದಿರ್ತಾರೆ. ಅದರರ್ಥ ಆ ಏನ್ ಹತ್ಯೆ ಮಾಡ್ಬೇಕಾಗಿರ್ತಾರೆ ಅವ್ರಿಗೆ ಇವ್ರಿಗೆ ಪರಿಚಯ ಇರ್ತಾರೆ. ಯಾಕಂತ ಹೇಳಿದ್ರೆ ಇವ್ರೇನು ಕೊಳತೆ ಮಜಲು ಭಾಗದವರಾಗಿರ್ತಾರೆ. ಅಲ್ಲಿಂದ ಇವ್ರ ಮನೆಯಿಂದ ಇವ್ರದೆಲ್ಲಾ ಮನೆಗಳು ಎರಡು ಮೂರು ಕಿಲೋಮೀಟರ್ ದೂರದಲ್ಲೇ ಇರುತ್ತೆ. ಅದರ ಅರ್ಥ ಇವ್ರು ಮೊದಲೇ ಪ್ಲಾನಿಂಗ್ ಮಾಡಿರ್ತಾರೆ ಈ ರೀತಿನೇ ಮಾಡ್ಬೇಕಂತ ಹೇಳಿ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಕಂಡು ಬರುವಂತದ್ದು. ಅದಾದ ನಂತರ ಆ ಏನ್ ಯಾಕಂತ ಹೇಳಿದ್ರೆ, ಇಲ್ಲ ಅಂದ್ರೆ ಫೋನ್ ಮಾಡಿದ್ಕೊಳ್ಳಿ ಯಾಕೆ ಆ ಭಾಗಕ್ಕೆ ಅವ್ರು ಮರಳು ತಗೊಂಡು ಹೋಗ್ತಾರೆ ಅನ್ನುವಂಥದ್ದು.
ಇದೆಲ್ಲಕ್ಕಿಂತ ವಿಶೇಷವಾಗಿ ಈ ಭಾಗ ಇಲ್ಲಿ ದೊಡ್ಡ ಪ್ರಶ್ನೆಗಳು ಸುಮಾರು ಈ ರೀತಿ ಬರುತ್ತೆ. ಅದರರ್ಥ ಮೊದಲೇ ಯೋಜಿತವಾಗಿ ಮಾಡಿದಂತದ್ದು. ಒಂದು ವೇಳೆ ಮರಳು ದಂಧೆಯಲ್ಲಿ ಅವ್ರಿಗೆ ಏನಾದ್ರೂ ಜಿದ್ದಾಜಿದ್ದಿ ಇತ್ತಂತ ಹೇಳಿದ್ರೆ ಈ ಹತ್ಯೆಯಲ್ಲಿ ಇಷ್ಟು ಜನ ಭಾಗಿ ಆಗ್ತಾ ಇರ್ಲಿಲ್ಲ ಅನ್ನುವಂಥದ್ದು ಸುಮಾರು ಕ್ರೈಮ್ ಎಕ್ಸ್ಪರ್ಟ್ಸ್ ಗಳು ಹೇಳ್ತಾರೆ. ಇದು ಕೋಮು ಹತ್ಯೆನೆ. ಏನು ಮೇ ಒಂದು, ಇದೇ ಮೇ ಒಂದು ತಾರೀಕಿಗೆ ಏನ್ ಸುಹಾಸ್ ಶೆಟ್ಟಿ ಹತ್ಯೆ ಆಗತ್ತೆ. ಹತ್ಯೆ ಆದ ನಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಸುಮಾರು ವಿಷಯಗಳು ಓಡಾಡ್ತವೆ. ಅವ್ರಿಗೂ ಸಮಯ ಇದೆ, ಇವ್ರಿಗೂ ಟೈಮ್ ಇದೆ ಅನ್ನುವಂಥದ್ದು ಸುಮಾರು ವಿಷಯಗಳು ಹರಿದಾಡ್ತವೆ. ಸಿ ಆರೋಕ್ಕಿಂತ ಮೊದಲೇ ಯಾರನ್ನಾದ್ರೂ ಒಬ್ರನ್ನ ಹತ್ಯೆ ಮಾಡ್ಬೇಕಾ ಅನ್ನೋದಕ್ಕೆ ಹತ್ಯೆ ಆಯ್ತಾ ಅನ್ನುವಂಥದ್ದೇ ಬರ್ತಾ ಇರೋದು. ಯಾಕೆಂದ್ರೆ ಈಗ ಒಟ್ಟು ಹದಿನೈದು ಜನ ಇದರಲ್ಲಿ ಈ ಎಫ್ ಆರ್ ಐ ಕಾಪಿಯಲ್ಲಿದ್ರೆ ಅದರಲ್ಲಿ ಇಬ್ಬರನ್ನ ಈಗ ಬಂಧಿಸಿದವರ ಹೆಸರನ್ನ ಬರ್ತಾ ಇದೆ. ಒಬ್ಬ ವ್ಯಕ್ತಿ ಹೆಸರು ಸುಮೀತ್ ಅಂತ ಹೇಳಿ, ಇನ್ನೊಬ್ಬ ವ್ಯಕ್ತಿ ದೀಪಕ್ ಅಂತ. ಆಮೇಲೆ ಏನ್ ಈಗ ಸುಮೀತ್ ಮತ್ತೆ ದೀಪಕ್ ಈ ಅಬ್ದುಲ್ ರೆಹಮಾನ್ಗೆ ಪರಿಚಯ ಇದ್ದಂತವ್ರು. ಇಲ್ಲ ಅಂದ್ರೆ ಯಾರಾದ್ರೂ ಫೋನ್ ಮಾಡಿದ ಕೂಡಲೇ ಯಾರೂ ಎಲ್ಲಿ ಹೋಗುವುದಿಲ್ಲ, ಅಥವಾ ರಸ್ತೆಯಲ್ಲಿ ಈ ವ್ಯಕ್ತಿನೇ ಅಂತ ಹೇಳಿ ಹತ್ಯೆ ಆಗುದಿಲ್ಲ. ಹೀಗಾಗಿ ಇವ್ರು ಯಾರು ಅನ್ನೋದು ಇವ್ರು ಮೊದ್ಲೇ ಗೊತ್ತಿರುತ್ತೆ. ಇಲ್ಲಿ ರಿವೆಂಜಿಗೆ ರಿವೆಂಜ್ ಆಯ್ತಾ ಅನ್ನುವಂಥದ್ದೇ ಬಂತು. ಯಾಕಂತ ಹೇಳಿದ್ರೆ ಈ ಹತ್ಯೆಗಳು ಹೇಗಂತ ಹೇಳಿದ್ರೆ, ಯಾವಾಗ ಒಂದು ಹತ್ಯೆ ಕೋಮು ಹತ್ಯೆ ನಡೆಯುತ್ತೆ, ಅದ ತಕ್ಷಣನೇ ಸ್ವಲ್ಪ ದಿವಸದಲ್ಲೇ ಇನ್ನೊಂದು ಕೋಮು ಹತ್ಯೆ ಮಾಡಿಬಿಟ್ರೆ ರಿವೆಂಜಿಗೆ ರಿವೆಂಜು, ಆ ನಂತರ ನಮ್ಮನ್ನ ಆ ರಿವೆಂಜ್ ತೀರಿಸ್ಕೊಂಡ್ಬಿಟ್ರೆ ಆ ನಂತರ ನಮ್ಮನ್ನ ಉಳಿಸ್ಕೊಳ್ಳುವಂತವ್ರು ಸುಮಾರು ಜನ ಬರ್ಬೋದು. ಇಲ್ಲಿ ಒಂದ್ ಕಡೆ ಆ ಕಡೆನೂ ಬಂದ್ರೆ ಈ ಕಡೆನೂ ಬರ್ಬೋದು ಅನ್ನುವಂಥದ್ದು ಸುಮಾರು ಜನರ ತಲೆಯಲ್ಲಿ ಇರುತ್ತೆ ಅಂತ ಹೇಳಿ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಅದೇ ರೀತಿ ಇದೂ ಒಂದು ಹತ್ಯೆನ ಪೂರ್ವ ಯೋಜಿತ ಆಗಿದೆ ಅನ್ನುವಂಥದ್ದು ಈಗ ಬರುವಂತದ್ದು. ಯಾಕಂತ ಹೇಳಿದ್ರೆ ಆಗ ಅಲ್ಲಿ ಬರುವಂತ ದೊಡ್ಡ ಪ್ರಶ್ನೆಗೆ ಎಲ್ಲರೂ ಹೇಳ್ತಿರ್ತಾರೆ ಮರಳು ಮರಳು ಅಂತ ಹೇಳಿ. ಆದ್ರೆ ಇವ್ರೇನಂತ ಹೇಳಿದ್ರೆ ಮರಳಿನ ಪಿಕಪ್ ಡ್ರೈವರ್ಗಳಷ್ಟೇನೆ ಅಂತ ಹೇಳಿದ್ರೆ ಯಾರಾದ್ರೂ ಮರಳು ಜಲ್ಲಿ ಏನ್ ಬೇಕಾದ್ರೂ ಅವ್ರವ್ರ ಮನೆಗೆ ಸಾಗಿಸುವಂತ ಕೆಲಸ ಮಾಡ್ತಿರ್ತಾರೆ. ಈ ಭಾಗ ಅಂತ ಹೇಳಿದ್ರೆ ಏನು ಈ ಪೊಳಲಿ, ಬಿಸಿ ರೋಡು, ಈ ಮಧ್ಯಭಾಗ ಏನಿದೆ ಅಂದ್ರೆ ಇದೆಲ್ಲ ಮಂಗಳೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಏನಿದೆ ಈ ಭಾಗದಲ್ಲಿ ಇವ್ರು ಎಲ್ಲರಿಗೂ ಅಂತ ಹೇಳಿದ್ರೆ ಎಲ್ಲಾ ಸರ್ವಧರ್ಮೀಯರಿಗೂ ಈ ಇವ್ರ ಪರಿಚಯ ಇರುತ್ತೆ. ಇವರು ಎಲ್ಲರೊಟ್ಟಿಗೂ ತುಂಬಾ ಚೆನ್ನಾಗಿರ್ತಾರೆ. ಆಮೇಲೆ ಇವರ ಮೇಲೆ ಯಾವುದೇ ರೀತಿಯ ಕೇಸುಗಳು ಅಥವಾ ಇನ್ನೊಂದು ಇರುವುದಿಲ್ಲ ಅನ್ನುವಂಥದ್ದು ಬಹುಮುಖ್ಯ ಪ್ರಶ್ನೆ ಈಗ ಬರ್ತಾ ಇರುವಂತಹದ್ದು. ಸೊ ಹಾಗಾದ್ರೆ ಇದ್ರ ಹಿಂದೆ ಇದೇ ಭಾಗದಲ್ಲಿ ಅಂದ್ರೆ ಈ ಹತ್ಯೆ ಏನೀಗ ನಡೆದಿದೆ, ಅಬ್ದುಲ್ ರೆಹಮಾನ್ ಅವರ ಹತ್ಯೆ, ಇದರ ಐದು ಕಿಲೋಮೀಟರ್ ದೂರದಲ್ಲಿ ಅಶ್ರಫ್ ಕಲೈ ಅನ್ನುವವರ ಹತ್ಯೆ ಆಗುತ್ತೆ. ನಿಮ್ಗೆ ನೆನಪಿರ್ಬೋದು, ಅಶ್ರಫ್ ಕಲೈ ಹತ್ಯೆ ಆದ ನಂತರ ಸುಮಾರು ಹತ್ಯೆಗಳಾಗ್ತವೆ. ಶರತ್ ಮಡಿವಾಳ ಕೇಸು ಇವೆಲ್ಲ ಆ ನಂತರದಿಂದ ನಡೀತೆ. ಹಾಗಾದ್ರೆ ಇಲ್ಲಿ ಅಶ್ರಫ್ ಕಲೈ ಹತ್ಯೆ ಯಾಕಾಯ್ತು ಅಂತ ನೋಡ್ತಾ ಹೋದ್ರೆ ಮತ್ತೆ ಅಲ್ಲಿ ಬೇರೆ ವಿಷಯ ತಳಕ್ ಹಾಕುತ್ತೆ. ಒಂದು ಕಡೆ ಬರುವಂತದ್ದು ಕೋಮು ಹತ್ಯೆ ಅಂತ ಬಂದ್ರೆ, ಇನ್ನೊಂದು ಕಡೆ ಬರುವಂತದ್ದು ಅಶ್ರಫ್ ಕಲೈ ಅವ್ರು ಏನಿದ್ದಾರೆ, ಪೊಳಲಿ ಹತ್ರ ಏನು ಪಾಲ್ಗುಣಿ ನದಿ ಇದೆ, ಪಾಲ್ಗುಣಿ ನದಿಯಲ್ಲಿ ಯಥೇಚ್ಛವಾಗಿ ಮರಳು ಸಿಗುತ್ತೆ. ಇಲ್ಲಿ ದೊಡ್ಡ ದೊಡ್ಡ ಮಾಫಿಯಾಗಳು ಕೆಲಸ ಮಾಡ್ತಿರ್ತಾವೆ. ಆ ಮರಳು ಇವರು ತೆಗಿತಾ ಇರೋ ಬಗ್ಗೆ ಇವರು ಅಲ್ಲಿಯ ಜಿಲ್ಲಾಡಳಿತಕ್ಕಿರ್ಬೋದು, ಸರ್ಕಾರಕ್ಕಿರ್ಬೋದು ಪದೇ ಪದೇ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ ಅಶ್ರಫ್ ಕಲೈ ಅವರು. ಯಾಕಂದ್ರೆ ಇಲ್ಲಿ ಮರಳನ್ನ ತೆಗೆದ್ರೆ ನದಿಗೆ ಸಮಸ್ಯೆ ಆಗತ್ತೆ, ಪರಿಸರಕ್ಕೆ ಹಾಳಾಗತ್ತೆ ಅನ್ನುವಂಥದ್ದು ಅವ್ರು ಯಾವಾಗ ಹೋರಾಟ ಮಾಡ್ತಿರ್ತಾರೆ. ಆ ಕಾರಣಕ್ಕೆ ಹತ್ಯೆ ಆಯ್ತು ಅಂತ ಹೇಳಿ ಸುಮಾರು ಜನ ಹೇಳ್ತಾರೆ. ಅಬ್ದುಲ್ ರಹಿಮಾನ್ ಹಾಗೆ ಕಲಂದರ್ ಶಾಫಿ ಅವರ ಹಿನ್ನೆಲೆ ನೋಡಿದಾಗ ಇವರು ಕೇವಲ ಇಲ್ಲಿ ಡ್ರೈವರ್ ಆಗಿರ್ತಾರೆ. ಯಾರು ಮರಳು, ಜಲ್ಲಿಯೋ, ಕಲ್ಲೋ, ಇಟ್ಟಿಗೆನೋ ಹೇಳಿದ್ರೆ ಮನೆಯಲ್ಲಿ ಕಟ್ಟುತ್ತಾ ಇರ್ತಾರೆ. ಅಲ್ಲಿ ತಗೊಂಡೋಗಿ ಸಾಗಿಸುವಂತ ಕೆಲಸವನ್ನ, ಮನೆ ಮುಂದೆ ಇಳಿಸುವಂತ ಕೆಲಸ ಮಾಡ್ತಿರ್ತಾರೆ. ಇಲ್ಲಿ ಈ ಭಾಗದಲ್ಲಿ ಇವ್ರು ಎಲ್ಲರಿಗೂ ಪರಿಚಯ ಆಗಿ ಪರಿಚಿತರಿರ್ತಾರೆ. ಇವ್ರಿಗೆ ಯಾವುದೇ ರೀತಿಯ ದೇಶಗಳು ಯಾರೊಟ್ಟಿಗೂ ಇರುವುದಿಲ್ಲ. ಹೀಗಾಗಿ ಸುಹಾಸ್ ಶೆಟ್ಟಿಯ ಹತ್ಯೆ ಏನಾಗುತ್ತೆ, ಆ ಹತ್ಯೆಗೆ ನಂತರ ನಡೆದಂತ ಸೋಷಿಯಲ್ ಮೀಡಿಯಾದಲ್ಲಿ ಏನು ಟಾಕ್, ಒಂದ್ ಕೆಲವೊಂದು ವಾದಗಳೇನೇನ್ ನಡೆದು ಆ ಒಂದು ರಿವೆಂಜಿಗೆ ರಿವೆಂಜ್ ಆಯ್ತು ಅನ್ನುವಂಥದ್ದೇ ಈಗ ಬರುವಂತದ್ದು ಬಹುದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆಲ್ಲ ಉತ್ತರ ಬರ್ಬೇಕಂದ್ರೆ ಪೊಲೀಸರಿಂದ ಬರ್ಬೇಕು, ಪೊಲೀಸರ ತನಿಖೆಯಿಂದ ಬರ್ಬೇಕು. ಈ ತನಿಖೆ ಉನ್ನತ ಮಟ್ಟದಲ್ಲಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಎಲ್ಲ ಜೀವಗಳು ಒಂದೇನೆ. ಮೇ ಒಂದಕ್ಕೆ ಸುಹಾಸ್ ಶೆಟ್ಟಿ ಹತ್ಯೆ ಆಗುತ್ತೆ. ಅದಾಗಿ ಇಪ್ಪತ್ತಾರು ಇಪ್ಪತ್ತೇಳು ದಿವಸ ಕಳೆದಿಲ್ಲ ಅಬ್ದುಲ್ ರೆಹಮಾನ್ ಅವರ ಹತ್ಯೆ ಆಗುತ್ತೆ. ಈಗ ಮುಂದೆ ಇನ್ಯಾರ ಹತ್ಯೆ ಆಗುತ್ತೆ ಅನ್ನುವಂಥದ್ದು ಈ ಭಾಗದಲ್ಲಿ ಎಲ್ಲರೂ ಭಯದಿಂದಿರ್ಬೇಕಾಗತ್ತೆ. ಹೀಗಾಗಿ ವಿಶೇಷವಾಗಿ ಎಲ್ಲಾ ಧರ್ಮದ ಮುಖಂಡರು ಇಲ್ಲಿ ಸೇರ್ಕೊಂಡು ತಮ್ಮ ಸಭೆಗಳನ್ನ ಮಾಡಬೇಕಾಗತ್ತೆ. ಯಾಕೆ ಹತ್ಯೆ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ಈ ಕೋಮು ಹತ್ಯೆ ಪ್ರಾರಂಭವಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನಿಮ್ಗೆ ಕೇಳಿದ್ರೆ ಆಶ್ಚರ್ಯ ಅನ್ಸುತ್ತೆ. ನೀವೇನಾದ್ರೂ ಅಕ್ಕಿಯನ್ನ ಖರೀದಿ ಮಾಡ್ಬೇಕಾ, ಅದಕ್ಕೆ ದುಡ್ಡು ಕೊಡ್ಬೇಕಾಗತ್ತೆ. ಹಾಲನ್ನ ತಗೊಳ್ಬೇಕಾ, ಅದಕ್ಕೆ ದುಡ್ಡು ಕೊಡ್ಬೇಕಾಗತ್ತೆ. ಬೇರೆ ಬೇರೆ ವಸ್ತುಗಳನ್ನ ತಗೊಳ್ಬೇಕಾ, ಅದಕ್ಕೆ ದುಡ್ಡು ಕೊಡ್ಬೇಕಾಗತ್ತೆ. ಆದ್ರೆ ಮರಳು ಅನ್ನುವಂಥದ್ದು ಯಥೇಚ್ಛವಾಗಿ ಇಲ್ಲಿ ಸಮುದ್ರ, ನದಿ ಎಲ್ಲ ಇರುವುದ್ರಿಂದ ಮರಳು ಅನ್ನೋದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ, ಅದನ್ನ ಫ್ರೀಯಾಗಿ ಎತ್ಕೋಬೇಕು. ಇದ್ರ ಮೇಲೆ ದೊಡ್ಡ ದೊಡ್ಡ ತಂಡಗಳು ಹತೋಟಿ ಸಾಧಿಸುವುದಕ್ಕೋಸ್ಕರ ಏನ್ ಮಾಡ್ತಾರಂದ್ರೆ, ಈ ಕೋಮು ಹತ್ಯೆಗಳು ನಡೆದಾಗ ಅದರ ರಿವೆಂಜ್ ಅನ್ನ ತೀರಿಸ್ಕೊಳ್ಳೋದಕ್ಕೆ ಮತ್ತೊಂದು ಕೋಮು ಹತ್ಯೆ ಮಾಡಿಸುವಂತ ವಾಡಿಕೆಗಳು ಇಲ್ಲಿ ನಡೀತಾ ಇದಾವನ್ನುವಂಥದ್ದು ಸುಮಾರು ಎಕ್ಸ್ ಇಲ್ಲಿ ಸುಮಾರು ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ರೆ, ಅದೇ ಕಾರಣಕ್ಕೆ ಈ ಕೋಮು ಹತ್ಯೆಗಳು ಪ್ರಾರಂಭವಾದವು ಅನ್ನುವಂಥದ್ದು ಸುಮಾರು ಜನ ಹೇಳ್ತಾರೆ. ಪ್ರತಿ ಕೋಮು ಹತ್ಯೆ ನಡೆದಾಗ ಒಂದು ಮರಳು ದಂಧೆ ತಳಕ್ ಹಾಕೊಂಡ್ರೆ ಇನ್ನೊಂದು ಕಡೆ ಗೋ ಹತ್ಯೆಗಳು ತಳಕ್ ಹಾಕೊಳ್ತಾವೆ. ಸೊ ಒಟ್ಟಾರೆಯಾಗಿ ಇದನ್ನ ನೋಡಿದಾಗ ಈ ಹತ್ಯೆಗಳು ನಡೆಯುವುದಂತ ಹೇಳಿದ್ರೆ, ಹಾಗಾಗಿ ಈ ಹತ್ಯೆಗಳು ನಡೀತಾವಂತ ಹೇಳ್ತಾರೆ. ಆದ್ರೆ ಇಲ್ಲಿ ತುಂಬಾ ದುರಾದೃಷ್ಟ ಅಂತ ಹೇಳಿದ್ರೆ, ಇಲ್ಲಿ ಇಬ್ರು ಡ್ರೈವರ್ಗಳು ಅವ್ರ ಮನೆ ಮುಂದೆ ಆ ಮರಳನ್ನ ಇಳಿಸ್ಲಿಕ್ಕೆ ಹೋಗಿ ಅವರು ಬಲಿಯಾಗ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಏನಂತ ಹೇಳಿದ್ರೆ, ಭರವಸೆ ಮಾಡಿ ಆ ಮನೆ ಹತ್ರ ಹೋದ್ರಲ್ಲ, ಅದು ಈಗ ಅವರ ಭರವಸೆಯೇ ಅವರಿಗೆ ಮುಳುವಾಯ್ತಾ ಅನ್ನುವಂಥದ್ದು, ಅಬ್ದುಲ್ ರೆಹಮಾನ್ ಅವರ ಯುವಕ್ ಮುಳುವಾಯ್ತಾ ಅನ್ನುವಂಥದ್ದು ಈ ಭಾಗದಲ್ಲಿ ಎಲ್ಲರ ಪ್ರಶ್ನೆ ಆಗಿದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಆದ್ರೆ ಏನೇ ಇರ್ಲಿ, ಬೇಗನೆ ಎಲ್ಲರನ್ನೂ ಬಂಧಿಸಿ ಈ ಹತ್ಯೆ ನಿಜವಾಗ್ಲೂ ಯಾಕೆ ನಡೀತು ಅನ್ನುವಂಥದ್ದು. ಇದೆಲ್ಲಕ್ಕಿಂತ ವಿಶೇಷವಾಗಿ ಈ ರೀತಿಯ ಕೋಮು ಹತ್ಯೆಗಳು ನಡೆದಾಗ ಅದನ್ನ ಶಿಕ್ಷೆ ಆಗೂ ರೀತಿ ನೋಡ್ಕೊಂಡ್ರಷ್ಟೇನೆ ಈ ಹತ್ಯೆಗಳನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಈಗಾಗ್ಲೇನೆ ಎಷ್ಟು ಕೋಮು ಹತ್ಯೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ, ಅದರಲ್ಲಿ ತೊಂಬತ್ತರಷ್ಟು ಬಿಟ್ಟೋಗಿದಾವ ಅನ್ನುವುದೇ ಸುಮಾರು ಜನ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಆದ್ರೆ ಈ ಮೊನ್ನೆ ಏನು ಮೇ ಒಂದು ಸುಹಾಸ್ ಶೆಟ್ಟಿ ಹತ್ಯೆ ಆಯ್ತು, ಅದೇ ರೀತಿ ಅಬ್ದುಲ್ ರೆಹಮಾನ್ ಹತ್ಯೆ ಆಯ್ತು ನಿನ್ನೆ. ಈ ಎರಡೂ ಹತ್ಯೆಯನ್ನ ಸರಿಯಾಗಿ ತನಿಖೆ ಮಾಡಿ ಹತ್ಯೆ ಮಾಡಿದವ್ರಿಗೆ ಶಿಕ್ಷೆ ಆದಾಗಷ್ಟೇನೆ ಸಮಾಜಕ್ಕೆ ಒಂದು ಸಂದೇಶ ಹೋಗುತ್ತಂತೇಳಿ ಸುಮಾರು ಈ ಭಾಗದ ಜನ ಹೇಳ್ತಾರೆ. ನಿಜವಾಗ್ಲೂ ಪೂರ್ವಯೋಜಿತ ಯೋಜನೆಯ ಅಥವಾ ಇದು ಒಂದು ಕೋಮು ದ್ವೇಷವ ಅಥವಾ ಇನ್ನೇನಾದ್ರೂ ಕಾರಣನ ಅಂತೇಳಿ ಪೊಲೀಸರ ತನಿಖೆಯಿಂದ ಕೊನೆಯದ ಬರಬೇಕಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ.